ಹಾಯ್ ಫ್ರೆಂಡ್ಸ್, ಪೃಥ್ವಿ ಜಾಬ್ಸ್ಗೆ ಸ್ವಾಗತ. ಫ್ರೆಂಡ್ಸ್, ಒಂದು ಹೊಸ ಉದ್ಯೋಗ ಮಾಹಿತಿ ಬಂದಿದೆ. ಆಹಾರ ಇಲಾಖೆಯಲ್ಲಿರ್ತಕ್ಕಂಥ ನೇಮಕಾತಿ ಆಗಿದೆ ಇದು. ಆಹಾರ ಇಲಾಖೆ ನೇಮಕಾತಿ ಎರಡು ಸಾವಿರದ ಇಪ್ಪತ್ತೈದು. ಇಲ್ಲಿ ಹನ್ನೆರಡನೇ ತರಗತಿ ಪಾಸಾದ ಅಭ್ಯರ್ಥಿಗಳಿಗೆ ಸಹಾಯಕ ಮತ್ತು ಸ್ಟೆನೋಗ್ರಾಫರ್ ಹುದ್ದೆ ಅರ್ಜಿ ಕರೆದಿದ್ದಾರೆ. ಇದು ನಮ್ಮ ಕರ್ನಾಟಕದ ಕರ್ನಾಟಕದ ಮೈಸೂರಲ್ಲಿರ್ತಕ್ಕಂಥ ನೇಮಕಾತಿ ಆಗಿದೆ. ಸ್ಯಾಲ್ರಿ ಮೂವತ್ತಾರರಿಂದ ನಲವತ್ತೇಳರವರೆಗೆ ಇರ್ತಕ್ಕಂಥ ಸ್ಯಾಲ್ರಿ ಇರ್ತಕ್ಕಂಥ ಒಂದು ಉದ್ಯೋಗ ಆಗಿದೆ. ತಮಗೆ ಈ ಈ ಒಂದು ವಿಡಿಯೋದಲ್ಲಿ ಈ ಆಹಾರ ಇಲಾಖೆಯಲ್ಲಿರ್ತಕ್ಕಂಥ ಹುದ್ದೆಗಳ ಬಗ್ಗೆ, ಮೈಸೂರಲ್ಲಿರ್ತಕ್ಕಂಥ ಹುದ್ದೆಗಳ ಬಗ್ಗೆ ಸಂಪೂರ್ಣ ಮಾಹಿತಿ ಹೇಳ್ತೀನಿ. ಇಲ್ಲಿ ಎಷ್ಟು ಹುದ್ದೆಗಳು ಖಾಲಿವೆ ಮತ್ತು ಯಾರು ಅಪ್ಲೈ ಮಾಡಬೇಕಾಗುತ್ತೆ, ಎಜುಕೇಷನು, ಸ್ಯಾಲ್ರಿ ಹಾಗೂ ಅಪ್ಲೈ ಮಾಡೋದು ಹೇಗೆ, ಆನ್ಲೈನ್ ಮೂಲಕ ಅಪ್ಲೈ ಮಾಡೋದಿದೆ. ಆಮೇಲೆ ಅವರು ಆಫೀಸ್ ಕಡೆಯಿಂದ ಪಿ ಡಿ ಎಫ್ ಅನ್ನು ಕೊಟ್ಟಿದ್ದಾರೆ. ಆ ಪಿ ಡಿ ಎಫ್ ಅಲ್ಲಿ ಏನು ಮಾಹಿತಿ ಬಂದಿದೆ ಅಂತ ಎಲ್ಲವನ್ನು ಸಂಪೂರ್ಣ ನೋಡೋಣ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ಮಾಹಿತಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಅವ್ರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಆನ್ ಮಾಡಿಕೊಂಡ್ರೆ ನಾವು ಅಪ್ಲೋಡ್ ಮಾಡೋ ಪ್ರತಿಯೊಂದು ವಿಡಿಯೋ ತಮಗೆ ನೋಟಿಫಿಕೇಶನ್ ಆಗಿ ಬರ್ತವೆ. ಓಕೆ, ಇವಾಗ ನೇರವಾಗಿ ಇನ್ಫಾರ್ಮೇಷನ್ ನೋಡೋಣ, ಏನೋ ಮಾಹಿತಿ ಬಂದಿದೆ ಅಂತ ತಿಳ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಇದು ಆಹಾರ ಇಲಾಖೆ ಆಫೀಸ್ ವೆಬ್ಸೈಟ್ ಆಗಿದೆ. ಸಿ ಎಸ್ ಐ ಆರ್ ಕೇಂದ್ರೀಯ ಆಹಾರ ತಾಂತ್ರಿಕ ಸಂಶೋಧನಾ ಇಲಾಖೆಯ ನೇಮಕಾತಿ ಇಲ್ಲಿ ವೈಜ್ಞಾನಿಕ ಮತ್ತು ಕೈಗಾರಿಕಾ ಸಂಶೋಧನಾ ಮಂಡಳಿ ಆಗಿದೆ. ಇಲ್ಲಿರ್ತಕ್ಕಂಥ ಹುದ್ದೆಗಳಾಗಿವೆ. ಇದು ನೀವು ಇಂಗ್ಲೀಷಲ್ಲಿ, ಹಿಂದಿಯಲ್ಲಿ, ಕನ್ನಡದಲ್ಲಿ ಕೂಡ ಇದನ್ನು ವೆಬ್ಸೈಟ್ನ ಟ್ರಾನ್ಸ್ಲೇಟ್ ಮಾಡ್ಕೋಬೋದು. ಸರಿಯಾಗಿ ಇಲ್ಲಿ ಮಾಹಿತಿ ಕೊಟ್ಟಿದ್ದಾರೆ, ಎಲ್ಲ ಓದ್ಕೊಳ್ಳಿ. ಇದು ಮೇನ್ ವೆಬ್ಸೈಟ್ ಆಗಿದೆ. ಇಲ್ಲಿರ್ತಕ್ಕಂಥ ಹುದ್ದೆಗಳಾಗಿವೆ. ಇಲ್ಲಿ ಇದು ಅಪ್ಲೈ ಮಾಡೋ ಲಿಂಕ್ ಆಗಿದೆ. ಇದರಿಂದ ಇದು ಆಮೇಲೆ ಹೇಳ್ತೀನಿ, ಇದು ಇದು ಅಪ್ಲೈ ಲಿಂಕ್ ಆಗಿದೆ. ಇಲ್ಲಿ ಅವರ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ, ಈ ರೀತಿಯಾಗಿದೆ. ಕೇಂದ್ರೀಯ ಆಹಾರ ತಾಂತ್ರಿಕ ಸಂಶೋಧನಾ ಸಂಸ್ಥೆ ಕೊಟ್ಟಿದ್ದಾರೆ. ಒಟ್ಟು ಹುದ್ದೆಗಳು ಹದಿನಾರು ಹುದ್ದೆ ಖಾಲಿ ಇಲ್ಲಿ. ಉದ್ಯೋಗ ಸ್ಥಳ ಮೈಸೂರಾಗಿರುತ್ತದೆ. ಹುದ್ದೆಗಳ ಹೆಸರು Junior Secretariat Assistant ಮತ್ತು Junior Stenographer ಹುದ್ದೆಗಳಾಗಿವೆ. ವೇತನ ಬಂದ್ಬಿಟ್ಟು ಮೂವತ್ತಾರು ಸಾವಿರದಿಂದ ನಲವತ್ತೇಳು ಸಾವಿರವರೆಗೆ ಇರ್ತಕ್ಕಂಥ ಒಂದು ಸ್ಯಾಲರಿ ನೇಮಕಾತಿಯಾಗಿದೆ. ಈ ಹುದ್ದೆಗಳಿಗೆ ಹನ್ನೆರಡನೇ ತರಗತಿ ಪಾಸಾದವರು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಸಿ ಎಫ್ ಟಿ ಆರ್ ಅಧಿಕೃತ ಸೂಚನೆ ಪ್ರಕಾರ ಕೊಟ್ಟಿದ್ದಾರೆ. ಇಲ್ಲಿ ಹುದ್ದೆ ಹೆಸರು ಕೊಟ್ಟಿದ್ದಾರೆ. ಜೂನಿಯರ್ ಸೆಕ್ರೆಟರಿ ಸಹಾಯಕ ಹತ್ತು ಹುದ್ದೆ ಖಾಲಿವೆ. ಇವರಿಗೆ ವಯೋಮಿತಿ ಇಪ್ಪತ್ತೆಂಟಾಗಿರಬೇಕು, ವಯಸ್ಸು ಅಷ್ಟರೊಳಗೆ ಇರಬೇಕು. ಆಮೇಲೆ Junior Stenographer ಹುದ್ದೆಗಳು ಆರು ಹುದ್ದೆ ಖಾಲಿವೆ. ಇವರಿಗೆ ಇಪ್ಪತ್ತೇಳು ವಯಸ್ಸು ಒಳಗೆ ಇರ್ತಕ್ಕಂಥ ಅಭ್ಯರ್ಥಿಗಳು ಅರ್ಜಿಯನ್ನು ಸಲ್ಲಿಸಬಹುದು. ಇಲ್ಲಿ ವಯೋಮಿತಿ ಸಡಿಲಿಕೆ ಕೂಡ ಕೊಟ್ಟಿರ್ತಾರೆ. O B C N C L ಅವರಿಗೆ ಮೂರು ವರ್ಷ ಸಡಿಲಿಕೆ ಇರುತ್ತದೆ. ಎಸ್ ಸಿ ಎಸ್ ಟಿ ಅವರಿಗೆ ಐದು ವರ್ಷ ಸಡಿಲಿಕೆ ಕೊಟ್ಟಿರ್ತಾರೆ. ಆಮೇಲೆ ಪಿ ಡಬ್ಲ್ಯೂ ಡಿ you ಆರ್ದವರಿಗೆ ಹತ್ತು ವರ್ಷ, P W D O B C ಅವರಿಗೆ ಹದಿಮೂರು ವರ್ಷ ಸಡಿಲಿಕೆ ಇರುತ್ತದೆ. P W D S C S T ಅವರಿಗೆ ಹದಿನೈದು ವರ್ಷ ಸಡಿಲಿಕೆ ಇರುತ್ತದೆ. ತಮಗೆ ಯಾವ ಕಾಸ್ಟ್ ಬರ್ತದೆ ನೋಡ್ಕೊಂಡು ಅಲ್ಲಿಂದ ಅರ್ಜಿಯನ್ನು ಸಲ್ಲಿಸಬಹುದು. ಇಲ್ಲಿ ಶುಲ್ಕ ಕೊಟ್ಟಿದ್ದಾರೆ. ಎಸ್ ಸಿ ಎಸ್ ಟಿ ಮಹಿಳೆಯರಿಗೆ ಯಾವುದೇ ರೀತಿ ಶುಲ್ಕ ಇರುವುದಿಲ್ಲ. ಇನ್ನು ಇತರೆ ಎಲ್ಲ ಅಭ್ಯರ್ಥಿಗಳಿಗೆ ಐದುನೂರು ರೂಪಾಯಿ ಶುಲ್ಕ ಇರುತ್ತದೆ. ಪಾವತಿ ಮಾಡುವ ವಿಧಾನ ಆನ್ಲೈನ್ ಮೂಲಕ ಆಗಿರ್ತದೆ. ಇನ್ನು ಇಲ್ಲಿ ಎಕ್ಸಾಮ್ ಯಾವ ರೀತಿ ಇರ್ತವೆ ಅಂದರೆ ಒ ಎಮ್ ಆರ್ ಆಧಾರಿತ, ಕಂಪ್ಯೂಟರ್ ಆಧಾರಿತ ವಸ್ತುನಿಷ್ಠ ಪ್ರಕಾರದ ಬಹು ಆಯ್ಕೆ ಪ್ರಶ್ನೆ ಎಕ್ಸಾಮ್ ಆಗಿರ್ತವೆ. ಟೈಪಿಂಗ್ ಪರೀಕ್ಷೆ ಇರ್ತದೆ ಮತ್ತು ಕೌಶಲ್ಯ ಪರೀಕ್ಷೆ ಇರ್ತದೆ. ಆಮೇಲೆ ಪ್ರಾವೀಣ್ಯತೆ ಪರೀಕ್ಷೆ ಇರ್ತದೆ ಮತ್ತು ಸಂದರ್ಶನ ಮೂಲಕ ಆಯ್ಕೆ ಮಾಡ್ತಾರೆ ಅಂತ ಕೊಟ್ಟಿದ್ದಾರೆ. ಇನ್ನು ಈ ಹುದ್ದೆಗೆ ಸ್ಯಾಲ್ರಿ ನೋಡಬೇಕಾದ್ರೆ ಜೂನಿಯರ್ ಸೆಕ್ರೆಟರಿ ಹುದ್ದೆಗಳಿಗೆ, ಸಹಾಯಕ ಹುದ್ದೆಗಳಿಗೆ ಮೂವತ್ತಾರು ಸಾವಿರದ ಎರಡುನೂರ ಇಪ್ಪತ್ತು ರೂಪಾಯಿ ಇರುತ್ತೆ. Junior Stenographer ಹುದ್ದೆಗಳಿಗೆ ನಲವತ್ತೇಳು ಸಾವಿರದ ನಾಲ್ಕುನೂರ ಹದಿನೈದು ರೂಪಾಯಿ ಪರ್ ಮಂತ್ ಸ್ಯಾಲ್ರಿ ಇರುತ್ತೆ. ಹಾಗೂ ಇಲ್ಲಿ ಅರ್ಜಿ ಸಲ್ಲಿಸುವ ಡೇಟ್ ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, ಆನ್ಲೈನಲ್ಲಿ ಅರ್ಜಿ ಸಲ್ಲಿಸುವ ಆರಂಭ ದಿನಾಂಕ ಏಳು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಿಂದ ಅರ್ಜಿ ಸಲ್ಲಿಕೆ ಆರಂಭವಾಗ್ತಿದೆ. ಲಾಸ್ಟ್ ಡೇಟು ಏಳು ಮೇ ಎರಡು ಸಾವಿರದ ಇಪ್ಪತ್ತಾಗಿದೆ. ಸ್ಪರ್ಧಾತ್ಮಕ ಮತ್ತು ಲಿಖಿತ ಪರೀಕ್ಷೆ ಡೇಟ್ ಕೊಟ್ಟಿದ್ದಾರೆ. ಇಲ್ಲಿ ಒ ಎಮ್ ಆರ್ದು ಜೂನ್ ಜೂನ್ ಅಥವಾ ಜುಲೈದಲ್ಲಿ ಎಕ್ಸಾಮ್ ಇರ್ತದೆ ಅಂತ ಕೊಟ್ಟಿದ್ದಾರೆ.
ಆಮೇಲೆ ಫಲಿತಾಂಶ ರಿಸಲ್ಟ್ ಬರೋ ದಿನಾಂಕ ಜುಲೈದಲ್ಲಿ ಎರಡು ಸಾವಿರದ ಇಪ್ಪತ್ತು ಕೊಟ್ಟಿದ್ದಾರೆ. ಹಾಗೂ ಇಲ್ಲಿ ಪಿ ಡಿ ಎಫ್ ಕೂಡ ಕೊಟ್ಟಿದ್ದಾರೆ. ಇಲ್ಲಿ ತಾವು ಪಿ ಡಿ ಎಫ್ ನೋಡ್ಕೋಬೋದು. ಪಿ ಡಿ ಎಫಲ್ಲಿ ಈ ರೀತಿ ಮಾಹಿತಿ ಕೊಟ್ಟಿದ್ದಾರೆ. ಸಿ ಎಸ್ ಆರ್ ಕೇಂದ್ರೀಯ ಆಹಾರ ಸಂಶೋಧನಾ ಸಂಸ್ಥೆ ಮೈಸೂರು ಅಂತ ಕೊಟ್ಟಿದ್ದಾರೆ. ಇಲ್ಲಿ ಅಡ್ವರ್ಟೈಸ್ ನಂಬರ್ ಕೂಡ ಕೊಟ್ಟಿದ್ದಾರೆ. ಇಲ್ಲಿ ಹುದ್ದೆಗಳ ಹೆಸರನ್ನು ಕೊಟ್ಟು ನೋಡ್ಕೋಬೋದು. ಇಲ್ಲಿ ಇದು ಸ್ಟಾರ್ಟಿಂಗ್ ಡೇಟ್ ಆಗಿದೆ ಏಳು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಿಂದ ಲಾಸ್ಟ್ ಡೇಟು ಏಳು ಐದು ಎರಡು ಸಾವಿರದ ಇಪ್ಪತ್ತೈದು ರಾತ್ರಿ ಹನ್ನೆರಡು ಗಂಟೆ ಕ್ಲೋಸ್ ಆಗುತ್ತೆ. ಹಾಗೂ ಇಲ್ಲಿ ಎಕ್ಸಾಮ್ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ. ಇಲ್ಲಿ ನೇಮ್ ಕೊಟ್ಟಿದ್ದಾರೆ, name of post, position, pay scale, total emolument, ಇಲ್ಲಿ ಇಯರ್ ಕೊಟ್ಟಿದ್ದಾರೆ, ಏಜ್ ಬಂದು. ಮೊದಲನೇದಾಗಿ ಜೆ ಎಸ್ ಏನ ಕೊಟ್ಟಿದ್ದಾರೆ, Junior Secretary Assistant ಜನರಲ್, ಆಮೇಲೆ Junior Secretary Assistant F and A, Junior Secretary Assistant S N P ಕೊಟ್ಟಿದ್ದಾರೆ. ಇವರಿಗೆ ನಾಲ್ಕು ಪೋಸ್ಟ್ ಖಾಲಿವೆ. ಇವು ನಾಲ್ಕು ಪೋಸ್ಟು, ಎರಡು ಪೋಸ್ಟು, you are ಎರಡು, ಇ ಡಬ್ಲ್ಯೂ ಎಸ್ ಒಂದು, ಒ ಬಿ ಸಿ ಒಂದಿದೆ. You are ಎರಡು, ಒ ಬಿ ಸಿ ಕೊಟ್ಟಿದ್ದಾರೆ. ಇವರಿಗೆ ಸ್ಯಾಲ್ರಿ ಹತ್ತೊಂಬತ್ತು ಸಾವಿರದ ಒಂಬತ್ತು ನೂರಿಂದ ಅರವತ್ತ್ಮೂರು ಸಾವಿರ ಎರಡು ರೂಪಾಯಿ ಆಗಿರ್ತದೆ. ಪೇ ಸ್ಕೇಲ್ ಲೆವೆಲ್ ಟು ಆಗಿರ್ತದೆ ಇದು. ಆಮೇಲೆ ಟೋಟಲ್ ಸ್ಯಾಲ್ರಿ ಬಂದ್ಬಿಟ್ಟು ಮೂವತ್ತಾರು ಸಾವಿರದ ಎರಡುನೂರ ಇಪ್ಪತ್ತೈದು ಇರ್ತದೆ. ವಯೋಮಿತಿ ಇಪ್ಪತ್ತೆಂಟು ವರ್ಷ ವಯೋಮಿತಿ ಕೊಟ್ಟಿದ್ದಾರೆ. ಹಾಗೆ ಇಲ್ಲಿ ನೆಕ್ಸ್ಟ್ ಬಂದರೆ ಎಸ್ ಟಿ ಎಫ್ ಅಂತ ಕೊಟ್ಟಿದ್ದಾರೆ. Junior Stenographer ಹುದ್ದೆಗಳಾಗಿವೆ. ಇಲ್ಲಿ ಟೋಟಲಾಗಿ ಆರು ಪೋಸ್ಟ್ ಖಾಲಿವೆ. ಇವರಿಗೆ ಇಪ್ಪತ್ತೈದು ಸಾವಿರದಿಂದ ಎಂಬತ್ತೊಂದು ಸಾವಿರ ರೂಪಾಯಿ ಸ್ಯಾಲ್ರಿ ಇರುತ್ತೆ. ಅದರಲ್ಲಿ ನಲವತ್ತೆರಡು ಸಾವಿರ ರೂಪಾಯಿ ಪೇಮೆಂಟ್ ಕೊಟ್ಟಿದ್ದಾರೆ. ವಯೋಮಿತಿ ಇಪ್ಪತ್ತೇಳು ಕೊಟ್ಟಿದ್ದಾರೆ ಇವರಿಗೆ. ಹಾಗೆ ನೆಕ್ಸ್ಟ್ ಇಲ್ಲಿ ಕೆಲವೊಂದು ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ, ಸರಿಯಾಗಿ ಓದ್ಕೋಬೇಕಾಗುತ್ತೆ. ಅದನ್ನ ಓದ್ಕೊಂತ ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸ್ಬೋದು. ಇಲ್ಲಿ ಪೋಸ್ಟ್ ಕೂಡ ಕೊಟ್ಟಿದ್ದಾರೆ, ಜೆ ಎಸ್ ಎ ಅಂತ Junior Secretary Assistant ಆಗಿದ್ದು, ಇಲ್ಲಿ ಇದರಲ್ಲಿ ಜನರಲ್ಲು, ಎಫ್ ಎ ಮತ್ತು ಎಸ್ ಎ ಎಸ್ ಪಿ ಅಂತ ಕೊಟ್ಟಿದ್ದಾರೆ. ಎಜುಕೇಷನ್ ಕೊಟ್ಟಿದ್ದಾರೆ. ಇಲ್ಲಿ ಈ ಹುದ್ದೆಗೆ ವಿದ್ಯಾರ್ಹತೆ ಬಂತು ಟೆನ್ ಪ್ಲಸ್ ಟು ಕೊಟ್ಟಿದ್ದಾರೆ ಅಥವಾ ಹನ್ನೆರಡನೇ ತರಗತಿ it's equivalent, ten plus two ಆಗಿರ್ಬೋದು ಅಥವಾ ಈಕ್ವಲ್ ಆದರೂ ಅರ್ಜಿಯನ್ನು ಸಲ್ಲಿಸಬಹುದು. Proficiency in computer type speed using computer as per the prescribed norms fix D O P T ಅಂತ ಕೊಟ್ಟಿದ್ದಾರೆ. P U C second P U C ಆಗಿರಬೇಕು, ಕಂಪ್ಯೂಟರ್ ಬರ್ಬೇಕಂತ ಕೊಟ್ಟಿದ್ದಾರೆ. ಟೈಪಿಂಗ್ ಇರುತ್ತೆ ಇಲ್ಲಿ, ಇಂಗ್ಲೀಷ್ ಮತ್ತು ಹಿಂದಿ ಟೈಪಿಂಗ್ ಇರುತ್ತೆ. ಟೈಪಿಂಗ್ ಇದ್ದವರು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇಲ್ಲಿ ಜಾಬ್ ರಿಕ್ವೈರ್ಮೆಂಟ್ ಕೊಟ್ಟಿದ್ದಾರೆ. ಹಾಗೆ ಇಲ್ಲಿ ಈ ಸೈಡ್ ಬಂದರೆ ಇಲ್ಲಿ ಪೇಷಂಟ್ ಕೊಟ್ಟಿದ್ದಾರೆ, thirty five word per minute English type ಮಾಡಬೇಕು ಅಥವಾ ಮೂವತ್ತು ಹಿಂದಿ ಟೈಪ್ ಮಾಡಬೇಕು ಅಂತ. ಈ ರೀತಿ ಟೈಪಿಂಗ್ ಇದ್ದವರು ಅರ್ಜಿಯನ್ನು ಸಲ್ಲಿಸಬಹುದು ಕೊಟ್ಟಿದ್ದಾರೆ. ಇಲ್ಲಿ ಪೋಸ್ಟ್ ಕೋಡ್ ಸ್ಟೆನೋಗ್ರಾಫರ್ ಕೊಟ್ಟಿದ್ದಾರೆ. ಇದಕ್ಕೂ ಎಜುಕೇಷನ್ ಕೊಟ್ಟಿದ್ದಾರೆ. ಇದು ಟೆನ್ ಪ್ಲಸ್ ಟು ಅಥವಾ ಪಿ ಯು ಸಿ ಆಗಿರಬೇಕು, ಅಂದರೆ ಹನ್ನೆರಡನೇ ತರಗತಿ ಪಾಸ್ ಆಗಿರಬೇಕು. ಇವರು ಕೂಡ ಕಂಪ್ಯೂಟರ್ ಬರಬೇಕು. ಟೈಪಿಂಗ್ ಕೊಟ್ಟಿದ್ದಾರೆ ಇಲ್ಲಿ. Provide secretary stenographer assistant typing or any other officially work assistant by the computer ಅಂದರೆ ಕಂಪ್ಯೂಟರ್ ವರ್ಕ್ ಎಲ್ಲ ಬರ್ಬೇಕಂತ ಕೊಟ್ಟಿದ್ದಾರೆ. ಅವ್ರಿಗೆ ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು. ಟೈಪಿಂಗ್ ಇಂಪಾರ್ಟೆಂಟ್ ಆಗಿದೆ, ಟೈಪಿಂಗ್ ಇದ್ದವ್ರ ಅರ್ಜಿಯನ್ನು ಸಲ್ಲಿಸ್ಬೋದು. ಉದ್ಯೋಗ ಸ್ಥಳ ಉಂಟು ಮೈಸೂರಲ್ಲಿರ್ತಕ್ಕಂಥ ನೇಮಕಾತಿ ಆಗಿದೆ. Junior Stenographer ಅಂತ ಕೊಟ್ಟಿದ್ದಾರೆ. ಫಂಕ್ಷನ್ ಕೊಟ್ಟಿದ್ದಾರೆ. ಇಲ್ಲಿ ಸೂಟೇಬಲ್ ಕ್ಯಾಟಗರಿ ಬೆಂಚ್ ಮಾರ್ಕ್ ಅಂತ ಕೊಟ್ಟಿದ್ದಾರೆ. ಹಾಗೂ ಇಲ್ಲಿ ಬೆನಿಫಿಟ್ಸ್ ಅಂತ ಕೊಟ್ಟಿದ್ದಾರೆ. ಜನರಲ್ ಇನ್ಫಾರ್ಮೇಷನ್ ಆ್ಯಂಡ್ ಕಂಡೀಷನ್ ಕೊಟ್ಟಿದ್ದು ತುಂಬ ಲೆಂತ್ ಆಗುತ್ತೆ ವಿಡಿಯೋದಕ್ಕೆ. ಇದನ್ನು ಕರೆಕ್ಟಾಗಿ ಎಲ್ಲ ಓದ್ಕೊಂಡು ಆಮೇಲೆ ಅರ್ಜಿಯನ್ನು ಸಲ್ಲಿಸಿ. ಇಲ್ಲಿ ಲಾಸ್ಟಿಗೆ ಕೆಲವು ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ ಅವರು. ಇದು ಪಿ ಡಿ ಎಫ್ ಸುಮಾರು ಒಂದು ಅರವತ್ತು ಪೇಜ್ ಪಿ ಡಿ ಎಫ್ ಇದೆ. ಈ ಪಿ ಡಿ ಎಫ್ ನಮ್ಮ ವಾಟ್ಸಪ್ ಟೆಲಿಗ್ರಾಮ್ ಗ್ರೂಪಲ್ಲಿ ಶೇರ್ ಮಾಡಿದ್ದೀನಿ, ಅಥವಾ ಅಲ್ಲಿ ನೋಡಿಕೊಂಡು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಈ ರೀತಿ ಪಿ ಡಿ ಎಫ್ ಇದೆ. ಇಲ್ಲಿ ಎಕ್ಸಾಮ್ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ, ಏಜ್ ಬಗ್ಗೆ ಕೊಟ್ಟಿದ್ದಾರೆ, ಎಕ್ಸಾಮ್ ಬಗ್ಗೆ ಕೊಟ್ಟಿದ್ದಾರೆ.
ಒಂದು ನಿಮಿಷ, ಈಗ ನೋಡಿ, ಸ್ಕೀಮ್ ಮತ್ತು ಸಿಲೆಬಸ್ ಕೊಟ್ಟಿದ್ದಾರೆ. ಮೋಡ್ ಆಫ್ ಎಕ್ಸಾಮಿನೇಷನ್ ಮತ್ತು ಓ ಎಮ್ ಆರ್ ಅಂತ ಕೊಟ್ಟಿದ್ದಾರೆ. Medium question ಮತ್ತು the question will be set both English and Hindi. Exam English ಮತ್ತು ಹಿಂದಿಲಿ ಇರುತ್ತೆ, ಕನ್ನಡದಲ್ಲಿ ಇರೋದಿಲ್ಲ. ಇಂಗ್ಲೀಷ್ ಮತ್ತು ಹಿಂದಿಲಿ ಅಷ್ಟೇ ಇರ್ತದೆ. ಅದನ್ನು ನೋಡ್ಕೊಂಡು ಎಕ್ಸಾಮ್ ಅಪ್ಲೈ ಮಾಡಬೇಕಾಗುತ್ತೆ. ಸ್ಟ್ಯಾಂಡರ್ಡ್ ಎಕ್ಸಾಮ್ ಮತ್ತು ಪಿ ಯು ಸಿ ಅಂತ ಕೊಟ್ಟಿದ್ದಾರೆ. ಹನ್ನೆರಡು ತರಗತಿ ಸೆಕೆಂಡ್ ಕ್ಲಾಸ್ ಆಗಿರ್ತದೆ. ಟೋಟಲ್ ಕ್ವಶನ್ಸ್ ಎರಡುನೂರು ಇರ್ತವೆ. Timing two hour thirty minute, ಎರಡು ತಾಸು ಮೂವತ್ತು ನಿಮಿಷ ಟೈಮ್ ಕೊಟ್ಟಿದ್ದಾರೆ. ಆಮೇಲೆ ಇದು ಪೇಪರ್ ಒನ್ ಅಂತ ಕೊಟ್ಟಿದ್ದಾರೆ. ಅಲಾಟ್ಮೆಂಟ್ ನೈಂಟಿ ಮಿನಿಟ್ಸ್ ಕೊಟ್ಟಿದ್ದಾರೆ. ಮೆಂಟಲ್ ಎಬಿಲಿಟಿ ಟೆಸ್ಟ್ ಇರ್ತೈತೆ, ಮುನ್ನೂರು ಕ್ವಶನ್ಸ್ ಇರ್ತವೆ. ಮ್ಯಾಕ್ಸಿಮಮ್ ಎರಡು ನೂರು ಕೊಟ್ಟಿದ್ದಾರೆ. Two marks for every correct answer ಕೊಟ್ಟಿದ್ದಾರೆ. Negative marks there will be no negative mark ಅಂತ ಕೊಟ್ಟಿದ್ದಾರೆ. ಅದೇ ನೆಗೆಟಿವ್ ಮಾರ್ಕ್ ಅಂತ ಒಂದು ಕ್ವಶನ್ಗೆ ಎರಡು ಮಾರ್ಕ್ಸ್ ಇರ್ತವೆ ಅದಕ್ಕೆ. ಹೀಗೆ ಇಲ್ಲಿ ಕೊಟ್ಟಿದ್ದಾರೆ, ಎಲ್ಲವೂ ಸರಿಯಾಗಿ ನೋಡಿಕೊಂಡು ಅಥವಾ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇಲ್ಲಿ ಎಕ್ಸಾಮ್ ಬಗ್ಗೆ ಕೊಟ್ಟಿದ್ದಾರೆ, scheme of competitive written exam ಕೊಟ್ಟಿದ್ದಾರೆ. ಹಾಗೆ ಇಲ್ಲಿ ಸಬ್ಜೆಕ್ಟ್ ಕೊಟ್ಟಿದ್ದಾರೆ, ಯಾವ್ಯಾವ ಸಬ್ಜೆಕ್ಟ್ ಇರ್ತಾವೆ ಅಂದರೆ ಇಲ್ಲಿ ಅದನ್ನು ಕೂಡ ಕೊಟ್ಟಿದ್ದಾರೆ. ಒಂದು ನಿಮಿಷ, ಲ್ಯಾಂಗ್ವೇಜ್ ಸ್ಟಿಲ್ ಟೆಸ್ಟ್ನ ಎಕ್ಸಾಮ್ ಕೂಡ ಯಾವ ಭಾಷೆಯಲ್ಲಿ ಎಕ್ಸಾಮ್ ಇರ್ತದೆ ಅದನ್ನು ಕೊಟ್ಟಿದ್ದಾರೆ. ಇಂಗ್ಲೀಷ್ ಭಾಷೆಯಲ್ಲಿ ಇರ್ತವೆ ಹಾಗೂ ಹಿಂದಿ ಭಾಷೆಯಲ್ಲಿ, ಕೇವಲ ಎರಡು ಭಾಷೆ ಮಾತ್ರ ಕೊಡಿ, ಕನ್ನಡದಲ್ಲಿ ಇರೋದಿಲ್ಲ ಇದು ಎಕ್ಸಾಮು. ಇಂಗ್ಲೀಷ್ಗೆ ಐವತ್ತು ಮಾರ್ಕ್ಸಕ್ಕೆ, ಸಾರಿ ಟೈಮ್ ಡ್ಯೂರೇಷನ್ ಅಂತ ಕೊಟ್ಟಿದ್ದಾರೆ ಫಿಫ್ಟಿ ಮಿನಿಟ್ ಅಂತ. Time duration transcription ಅದು ಸೆವೆಂಟಿ ಮಿನಿಟ್ ಕೊಟ್ಟಿದ್ದಾರೆ. ಹಿಂದಿ ಅರವತ್ತೈದು ತೊಂಬತ್ತು ಈ ರೀತಿ ಟೈಮಿಂಗ್ ಇರ್ತದೆ. ಇಂಗ್ಲೀಷ್ ಮತ್ತು ಹಿಂದಿಲಿ ಕೇವಲ ಎಕ್ಸಾಮ್ ಇರ್ತದೆ, ಕನ್ನಡದಲ್ಲಿ ಇರೋದಿಲ್ಲ. ಇಲ್ಲಿ ಮೆರಿಟ್ ಲಿಸ್ಟ್ ಕೊಟ್ಟಿದ್ದಾರೆ. ಈಗ ಹಲವಾರು ಪ್ರತಿಯೊಂದು ಮಾಹಿತಿ ಕೊಟ್ಟಿದ್ದಾರೆ. ಇಲ್ಲಿ ಅಪ್ಲೈ ಮಾಡಬೇಕಾದ್ರೆ ಈ ಲಿಂಕ್ ಮೂಲಕ ತಾವು ನೇರವಾಗಿ ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸಬೇಕಂತ ಕೊಟ್ಟಿದ್ದಾರೆ. ಇನ್ನು ಲಿಂಕ್ ಓಪನ್ ಆಗಿಲ್ಲ, ಅದು ಏಳನೇ ತಾರೀಕಿಂದ ಓಪನ್ ಆಗುತ್ತೆ. ತಾವು ಅಲ್ಲಿಂದ ನೇರವಾಗಿ ಅರ್ಜಿ ಸಲ್ಲಿಸಬಹುದು. ಇದು ಕೂಡ ಲಿಂಕ್ ಕೊಟ್ಟಿದ್ದಾರೆ, ಇಲ್ಲಿಂದ ತಾವು ನೇರವಾಗಿ ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸಬಹುದು. ಯಾರ್ಯಾರು ಪಿ ಯು ಸಿ ಆಗಿದ್ದಾರೆ, ಸೆಕೆಂಡ್ ಪಿ ಯು ಸಿ ಮುಗಿಸಿದ್ದಾರೆ ಹಾಗೂ ಟೈಪಿಂಗ್ ಇದೆ ಅವರು, ಇಂಗ್ಲೀಷ್ ಮತ್ತು ಟೈಪಿಂಗ್ ಒಂದು ನಿಮಿಷದಲ್ಲಿ ಮೂವತ್ತೈದು ವರ್ಡ್ ಟೈಪ್ ಮಾಡಬೇಕು, ಅದಕ್ಕಿಂತ ಸ್ಪೀಡ್ ಮಾಡಿದ್ದಾರೆ ನಡೀತೆ, ಅವರು ಕೂಡ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇದು ನಮ್ಮ ಕರ್ನಾಟಕದ ಮೈಸೂರಲ್ಲಿರ್ತಕ್ಕಂಥ ಒಂದು ಆಹಾರ ಇಲಾಖೆ ನೇಮಕಾತಿಯಾಗಿದೆ. ಯಾರು ಇಂಟ್ರೆಸ್ಟ್ ಇದ್ದಾರೋ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇಲ್ಲಿ ಕೆಲವೊಂದು ಲಿಸ್ಟ್ ಆಫ್ ಫಾರ್ಮ್ ಕೊಟ್ಟಿದ್ದಾರೆ. ಈ ಕೆಳಗಡೆ ಕೊಟ್ಟಿರ್ತಕ್ಕಂಥ ಲಿಸ್ಟಲ್ಲಿ ನಮಗೆ ಯಾವುದು ಅಪ್ಲಿಕೇಬಲ್ ಆಗುತ್ತೋ ಆ ಫಾರ್ಮನ್ನು ತಾವು ಇದಕ್ಕೆ ಅಟ್ಯಾಚ್ ಮಾಡಬೇಕಾಗುತ್ತೆ. ಕರೆಕ್ಟ್ ನೋಡ್ಕೊಂಡು ಇಲ್ಲಿ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಈ ಪಿ ಡಿ ಎಫನ್ನು ನಾನು ವಾಟ್ಸಪ್ ಟೆಲಿಗ್ರಾಮ್ ಗ್ರೂಪಲ್ಲಿ ಶೇರ್ ಮಾಡಿದ್ದೀನಿ, ಅಲ್ಲಿ ನೋಡಿಕೊಂಡು ಅರ್ಜಿ ಸಲ್ಲಿಸಿ. ಇದು ಅಪ್ಲೈ ಮಾಡೋ ಲಿಂಕ್ ಆಗಿದೆ ನೋಡಿ, ಆಗಲೇ ಹೇಳ್ತಾ ಇದ್ದೀನಿ. ಇಲ್ಲಿ ಅಡ್ಮಿಷನ್ ಕೊಟ್ಟಿದ್ದಾರೆ, ಅಡ್ಮಿಷನ್ ಡೇಟ್ ಕೊಟ್ಟಿದ್ದಾರೆ, ಆ್ಯಸ್ ಏಜ್ ಲಿಮಿಟ್ ಕೊಟ್ಟಿದ್ದಾರೆ, post date, last date, click here ಮೂರು ಡೇಟ್ ಕೊಟ್ಟಿದ್ದಾರೆ. ಇಲ್ಲಿ ಅಪ್ಲಿಕೇಶನ್ will be form ಏಳು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಿಂದ ಬೆಳಗ್ಗೆ ಒಂಬತ್ತರಿಂದ ಓಪನ್ ಆಗುತ್ತೆ. ಇಲ್ಲಿಂದ ತಾವು ಕ್ಲಿಕ್ ಮಾಡಿದಾಗ ನೇರವಾಗಿ ಅಪ್ಲಿಕೇಶನ್ ಫಾರ್ಮ್ ಓಪನ್ ಆಗುತ್ತೆ. ಈ ರೀತಿ ಬರ್ತಾ ಇದೆ. ಇನ್ನೂ ಲಿಂಕ್ ಓಪನ್ ಇಲ್ಲ, ಏಳನೇ ತಾರೀಕಿಂದ ಓಪನ್ ಆಗುತ್ತೆ. ತಾವು ಅಲ್ಲಿಂದ ನೇರವಾಗಿ ಆನ್ಲೈನ್ ಮೂಲಕ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಅಪ್ಲೈ ಮಾಡೋಕ್ಕಿಂತ ಮುಂಚೆ ಒಂದು ರಿಕ್ವೆಸ್ಟ್ ಏನಪ್ಪ ಅಂದರೆ, ಕರೆಕ್ಟಾಗಿ ತಾವು ನೋಟಿಫಿಕೇಶನ್ ಓದ್ಕೊಳ್ಳಿ, ಓದ್ಕೊಂಡು ಇಲ್ಲಿಂದ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇವಾಗ ಲಿಂಕ್ ಓಪನ್ ಆಗ್ತಾಯಿಲ್ಲ, ಅದು ಏಳನೇ ತಾರೀಕು ಓಪನ್ ಆಗ್ತಾಯಿದೆ. ಈ ರೀತಿ ಲಿಂಕ್ ಬರ್ತಾ ಇದೆ, ಮತ್ತೆ ಅದೇ ಗೊತ್ತು, ಇಲ್ಲಿ ನೋಡ್ಕೊಂಡು ಇಲ್ಲಿಂದ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಓಕೆ ಫ್ರೆಂಡ್ಸ್, ತಮಗೆ ಈ ಮಾಹಿತಿ ಇಷ್ಟ ಆಗಿದೆ ಅನ್ಕೋತೀನಿ. ದಯವಿಟ್ಟು ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಫ್ರೆಂಡ್ಸ್, ವಿಡಿಯೋ ನೋಡೋಕ್ಕೆ ತುಂಬ ಧನ್ಯವಾದಗಳು. Thanks for watching. Jai Hind, Jai Karnataka.